ಏನಂದಿ? ಮೂರು ಮೂರು ಮಾಡ್ತೀರಿ, ಇನ್ನೊಂದ್ 10 ಬೇಡನ?
ಪುಗ್ಸಟ್ಟೆ ಸಿಗುತ್ತಂದ್ರೆ ಯಾವ ಬಿಡ್ತಾನೋ ಅಣ್ಣ?
ಆ ನಾನ್ ನೋಡಿ ಎಷ್ಟು ನಿಯತ್ತಾಗಿರ್ತೀವಿ.
ಅವನವನು ಸಿಗಲಾರ್ದಕ್ಕೆ ಬೆನ್ನ ಹತ್ತಿ ಊರಾಗ ಕೊಡ್ಲಿ ಬಡಿ ಓಡಾಡ್ತಾವು. ಏನೋ ಪುಗ್ಸಟ್ಟೆ ಸಿಗುತ್ತಾವ ಅಂದ್ರೆ ಬಿಡ್ತೀವಿ, ಹಿಡದ ಬಾವು ಕಾಣಿಸೋದ.
ಫೋನ್.
ಸಿಮ್ ಏಸದವ?
ಎರಡು.
ಏಸದವ?
ಎರಡು.
ಯಾನ ನೋಡು, ಏಸದವ?
ಎರಡು.
ಮತ್ ನೀನ ಒಂದು ಫೋನ್ ಇಟ್ಕೊಂಡು ಎರಡೆರಡು ಮೇಂಟೈನ್ ಮಾಡ್ತಿ, ನಾವು ಮೂರ್ ಮೂರ್ ಮಾಡು ತಪ್ಪ.
ಹಾ, ಏನಂದಿ? ಮೂರು ಮೂರು ಮಾಡ್ತೀರಿ, ಇನ್ನೊಂದ್ 10 ಬೇಡನ?
ಪುಗ್ಸಟ್ಟೆ ಸಿಗುತ್ತಾವಂದ್ರೆ ಯಾವ ಬಿಡ್ತಾನೋ ಅಣ್ಣ?
ಆ ನಾನ್ ನೋಡಿ ಎಷ್ಟು ನಿಯತ್ತಾಗಿರ್ತೀವಿ.
ಅವನವನು ಸಿಗಲಾರ್ದಕ್ಕೆ ಬೆನ್ನ ಹತ್ತಿ ಊರಾಗ ಕೊಡ್ಲಿ ಬಡಿ ಓಡಾಡ್ತಾವು. ಏನೋ ಪುಗ್ಸಟ್ಟೆ ಸಿಗುತ್ತಾವ ಅಂದ್ರೆ ಬಿಡ್ತೀವಿ, ಹಿಡದ ಬಾವು ಕಾಣಿಸೋದ.
ಅಟ್ಟಂದೇನ್ ಸೀನ್ ಇಟ್ಕೋಬೇಡ, ನಿಮ್ಮ ಸಿಗುದು ಮುದುಕೆರೆ. ಹಾ,
ಅಕ್ಕ ತಂಗ್ಯಾರು ಕೂಡ್ಯಾರು,
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಲವ್ ಮಾಡ್ಯಾರು.
ಏ ಇಲ್ಲ, ಏ ಬೇಡ ಬೇಡ, ಹಾ ಬೇಡಕ್ಕ ಬೇಡ,
ಅವಿ ನಿಮ್ ತಂಗಿ ನಿಮ್ಮ ಅಕ್ಕ ನೀಕಿ
ನಾಡ. ಹಾ, ಇಬ್ರು ನಾವು ಕಾಸ ಅಕ್ಕ ತಂಗಿ.
ಅಲ್ಲ, ನೀ ನೋಡಿದ್ರೆ ಟವರಸ್ ಲಾರಿ ಆಗಿ, ಈಗ ನೋಡಿದ್ರೆ ಇಂಡಿಕಾ ಕಾರ್ ಆಗ್ಯಾಳ.
ನೋಡ ನಾನು ನಮ್ಮ ಅಪ್ಪ ಕೂಳಕ್ಕೆ ನೀ ದುಡ್ದದ್ರ.
ಹಂಗಂದ್ಯ?
ಹಾ,
ನನಗ ಬ್ಯಾರೇನ ಬಂದಿತ್ತು ಬಾದಿ.
ನನಗ ನಮ್ಮ ಅಪ್ಪ ದುಡ್ದು ಹಾಕಿದ್ದೀನಿ, ನೀ ದುಡ್ದೇನ?
ಹಾ
ನೀ ದುಡ್ದಾಕ್ಯನ?
ಅಲ್ಲ, ನೀ ನಿಮ್ಮ ಅಪ್ಪನ ಮನೆಯಿಂದ ತಿಂದಿ, ಸ್ವಲ್ಪ ಕಮ್ಮಿ ತಿನ್ನ.
ಯಾಕ?
ತುಂಬಿದ ಬ್ಯಾರೆಲ್ಲಾಗಿ ಎಲ್ಲಾರ ಬೀತಿ ಅಂದ್ರೆ ಡಾಬ್ ಅಂತಿ ನೋಡು.
ಹಂಗ ಅನ್ಬೇಡ, ನಮ್ಮ ಅಕ್ಕ ಸೊರಗ್ಲಾಗತ್ತ.
ಯಾಕೆ ಇವ್ರದ ಹಾಡು ಹೆಂಗೈತಿ ಅಂದ್ರ ಅದನ್ನ ಪುರಾಣದಾಗ ಸಹಿತ ಹೇಳಕತ್ತೀನಿ. ಗಿಡದ ಮ್ಯಾಗಿನ ಹಣ್ಣ ತಳಗ ಬಿದ್ರ ಮಣ್ಣ, ಇವರ ಅಕ್ಕ ಪಲ್ಲವಿ ಆಗ್ಯಾಳ ಹೆಣ್ಣ. ಎಣ ಇಲ್ಲಿ ಕೇಳು, ನಿಮ್ಮ ಅಕ್ಕಂದ ಹೆರಿಗೆ ಆಗೈತೆ ಇಲ್ಲ? ಆಗಿಲ್ಲ ಅಂದ್ರೆ ಇಲ್ಲಿ ಹಳದಾಗ ವ್ಯವಸ್ಥೆ ಮಾಡೀನಿ ಅಂತ ಅದ್ಭುತ ಕಲಾವಿದರು. ನನಗೆ ಬಹುತೇಕ ಎಲ್ಲ ಯೂಟ್ಯೂಬ್ದೊಳಗೆ ಮ್ಯೂಸಿಕ್ ಮೈಲಾರಿ ಅವ್ರದ್ದು, ಪಲ್ಲವಿ ಅಕ್ಕ ಅವ್ರದ್ದು, ಪೂಜೆ ಅವ್ರದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ನೋಡಿದೀವಿ.
ಏ ಅಣ್ಣ ಶಾಂತ.
ಇವತ್ತ ಈ ಸಲ ಅವ್ರನ್ನ ನಾನು ಭೇಟಿಯಾಗಬೇಕಾಗಿತ್ತು. ಅದಕ್ಕೆ ಅವರ ಒಂದು ತಂಡ ಯಶಸ್ವಿಯಾಗಿ ಮನರಂಜನೆ ನೀಡಲಿ ಅಂತ ತಿಳ್ಕೊಂಡು ಹೇಳಿ ಅವ್ರಿಗೆ ಅವಕಾಶ ಕೊಡ್ತೀನಿ.
Thank you Appaji, thank you, thank you. ಹಾ ಸರ, ನಮ್ಮ ಗುರುಗಳು ಕೇಳಿದ್ರಿ ಪಲ್ವಿ ಅವ್ರದ್ದು ಡೆಲಿವರಿ ಆಗೈತೆ ಇಲ್ಲ ಅಂತಂದು. ಅವರು ಡೆಲಿವರಿ ಆಗೋದು ಅಪ್ಪಾಜಿ ಕಲ್ಲು ಕೋಳಿ ಕೂಗಬೇಕ್ರಿ, ಮುಲ್ಲಾ ಚೂರಿ ಹಾಕ್ಬೇಕ್ರಿ, ಹಂಪಿಗೆ ಒಬ್ಬರ ಮ್ಯಾಗ ಕುಂತು ಗುಬ್ಬಿ ನೀರು ಕುಡಿಬೇಕ್ರಿ. ಹೌದು, ಅವತ್ತಿಗೆ ಡೆಲಿವರಿ ಆಗತ್ತೆ.
ಅಲ್ಲ,
ಅಲ್ಲಿ ತನ ಇಟ್ಟು ಹೊಟ್ಟೆ ಹೊತ್ಕೊಂಡು ಅಡ್ಡಾಡೋದು ಅಡ್ಡಾಡೋದು.
ನಾನ್ ಕೇಳಿಲ್ಲ ಮೈಲಾರಿ ಹಾಡ್ಬೇಕಂತನ ನಾ ಹಾಡಿವಲ್ಲ. ಹಾಡದ್ರ ಮತ್ ನೀವು ಹಳೆಗಳಿಗೆ ಮಕ್ಕಳು ಕೊಡ್ಬೇಕಾಗತ್ ನನಗೆ. ಅದಕ್ಕ ಅಲ್ಲಿ ತನ ಅತ್ತಿ ಅನ್ನಬೇಕು ನೀವು ನನಗೆ.
ಯಾರು ಎಲ್ಲಾರು ಅತ್ತೆ ಅಂತಾರ, ಇವ ಯಾಕ ನಮ್ಮ ಕಾಕ ಯಾಕೆ ಅತ್ತೆ ಅನ್ಬೇಕ?
ನಿಮ್ಮ ಹುಡುಗರು
ನೀ ಸೊಸಿ ಕಾಸು ನೋಡಿ, ಎರಡು ಸೈಜ್ ಒಂದ ಅದಾವು.
ಮಕ ನೋಡಿ ನಿಮ್.
ಅವನು ಫಸ್ಟ್ ಪಾಳ್ಯಕ ನಿಂತ ನೀವತ್ತ.
ಅದೆಲ್ಲ ನಾವು ಅಲ್ಲ, ಮನಸ್ಸು ಮನಸ್ಸು ಕೂಡ್ಬೇಕು, ಕೈ ಕೈ ಕೂಡೋದಲ್ಲ, ನೆನಪಿಟ್ಕೋ.
ಮೊದಲ್ ಕೈ ಕೈ ಕೂಡಿದ ಮನಸ್ಸು ಮನಸ್ಸು ಕೊಡ್ತಾ ಹೌದಿಲ್ಲ ಮಹೇಶ? ನಿನಗೆ ಇದ್ರಾಗ ಹೊಸದನ ಎಟ್ಟು ಕೂಡ್ಸಿಲ್ಲ ನೀ ಮನಸ್ಸು.
Hi, okay,
Thank you. ಬರ್ಲಿ ಜೋರ ಚಪ್ಪಾಳೆ. ನಿಮ್ಮ ಮಂದಿ ಅಂತೂ ಇಲ್ಲ ಇಲ್ಲ. ಏ ಪಲ್ವಿ, ನಿಮ್ಮ ಮಂದಿ ಒಬ್ರು ಇಲ್ಲ ಇವತ್ತು, ಬರೇ ನಮ್ಮ ಮೇಳನ ಐತ್ ನೋಡೋದ.
ಹಾ, ಆಧಾರ. ಹಾ, ಯಾಕ
ಅಯ್ಯೋ, ನಿಮ್ಮ ಆಧಾರ್ ಕಾರ್ಡ್ ಮಂದಿ ಇಲ್ಲ ಇಲ್ಲ.
ಆಧಾರ ಕೇಳಲ್ಲಿ ಬೇಕಾದ್ರೆ ಹಿಂಗ್ ತಿರ್ಗಸ್ ನೋಡಲ್ಲಿ.
ತಿರ್ಗಸ.
ಹಾ, ಅದಲ್ಲ, ನಿಂದಲ್ಲ ಲೈಟ್. ಏ, ಎಲ್ಲಿದಿರುವ ಆಧಾರ್ ಕಾರ್ಡ್? ಹಾ ಹಾ ಹಾ, ನೋಡಲ್ಲಿ ಇದೆಲ್ಲ.
ಹಾ ದಡಿ, ಖುಷಿ ಆಗ್ಬೇಡ, ಚಪ್ಪಾಳೆ ಹೊಡ್ಸ್.
ಹಾ, ಹೊಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಯಾಕ?
ಇನ್ಯಾವ ಹೇಳ್ಯಾನ ನಮ್ಮದು ಹೆಂಗಿರುತ್ತ ನೋಡು, ಮುದ್ದೆ ಬೇಳಗ ನಮ್ಮ ಗಂಡು ಹುಡ್ರ ಅವಾಜ್ ಹೆಂಗಿರ್ತ ಅನುಗುಡ್ರಿ.
ಆಯ್ ನಾವೆಲ್ಲ ಏಯ್ ಏಯ್, ಯಾಕಲೇ ಪಿಂಡ್ರಿ ಮಗನ.
ಏಯ್ ಯಾಕ ಬೊಬ್ನಿ?
ಓಯ್, ನಾ ಅಡಿಗೆ ನಾವ್ ಅಡಿಗೆ ಮಾಡ ನಾವ್ ಕೇಳಿಲ್ಲ, ನಾವ್ ಹೇಳಿದ್ದೇನ ಚಪ್ಪಾಳೆ ಹೊಡಿ ಅಂತೀವ್ರಿ, ಕ್ಯಾಕಿ ಹೊಡಿ ಅಂದಿವನ?
ನಾವ್ ಹುಡುಗರಿಗೆ ಏನಾರ ಅಂದೆ ಅಂದ್ರೆ ನಿನ್ನ ಊರ ದಾಟೋಲ್ ನೀ. ನಿಮ್ಮ ಕೆಲಸ ಏನ?
ನೋಡು, ಆ ನೋಡು, ನೀವು ಅವಮಾನ ಮಾಡ್ರಿ ನಾವು ಹೋಗ್ಬಿಡ್ತೀವಿ. ನೀವು
ಹೋಗಲ್ಲ, ಯಾವ ಮಗ ಬ್ಯಾಡ ಅಂದ ನಿಂಗ. ಅವನ್ ನಾಳೆಗೆ ಮತ್ತೊಂದು ಹೊಸ ತರ್ತನ.
ಎಷ್ಟ್ ದಿನ ಇರ್ತಾಳ ಅಕ್ಕಿ?
ಅಪಿ, 300 ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕುರಿ ಒಳಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ. ಹಾ ಹಾ, ಈ ಈ ಈ ಗಂಟ್ಲ ಬರಕ್ ನಾವ ಅಡಿಗೆ ನೋಡಿ, ಈ ಗಂಟ್ಲ ಬರಕ್ ನಾವ ರೊಟ್ಟಿ ಅಡಿಗೆ ಪಲ್ಯ ಮಾಡಿ ನಾವ ಹಾಕಿವಿ.
ಹೌದಿಲ್ ಕಾಕ, ಬರಬರ ಐತಿಲ್ಲ ನಾ ಹೇಳಿದ್ದು ಮತ್ತ. ಏನ
ಇದು ಇದು ಚೀರ್ತಾರಲ್ಲ, ಈ ಗಂಟ್ಲ ಬರಕ್ ನಾವ ರೊಟ್ಟಿ ಪಲ್ಯ ಅಡಿಗೆ.
ನೀ ರೊಟ್ಟಿ ಪಲ್ಯ ಮಾಡಿ ಹಾಕಿರ್ಬಹುದು, ಅದಕ್ಕೆಲ್ಲ ಶಕ್ತಿ ತಂದ ನಾ ಹಾಕಿದಿಲ್ಲ, ನೀ ಮಾಡಿ.
ಹಾ,
ಬುಬ್ಬುಣಿ ಇಲ್ಲ ಅಂದ್ರೆ ನೀ ಎಲ್ಲಿ ಮಾಡ್ತಿದ್ದಿ?
ಹಾವಿ ಮಾಮ.
ಬಾ.
ಏ, ಯಾಕ ನಮ್ಮ ಅಕ್ಕಗ್ ಬೈತಿ ನೀನು? ಸುಮ್ಮನೆ ಬರಂಗಿಲ್ಲ ನಿನಗ?
ಇಬ್ರು ಅಕ್ಕ ತಂಗಿ ನೀವು ಮುಂಜಾನೆ ಖಾಲಿ ಇದಿರಿನ?
ಹೌದು. ಎದಕ್ಕ?
ಹಾ ಹಾ, ಖಾಲಿ ಅದೀವಿ. ಹ್ಞೂ ಹ್ಞೂ, ಖಾಲಿ ಅದೀವಿ.
ಲೇ ಖಾಲಿ ಅದ್ರ ಅಂತ ನೋಡ್ಲೆ.
ಏನ್ ಮಾಡ್ಬೇಕು?
ಅಯ್ಯೋ ಅವ ನೋಡು ಕೂದ್ಲ ನೋಡು ಅವನು ಮೊದಲ. ಲೇ ಅವ್ನು ತೆಂಗಿನ ಸೂಪರ್ ಆಗ್ಯಾವಲ್ಲ ಲೇ ಲೇ. ಅದ ಕಲರ್ ಹಚ್ಚ ನನ್ನಂಗ ಅವನು.
ನಾನು ನೋಡ್ಲಿ ಅಂತ
ಅವ ಏನಂತನ ಗೊತ್ತನ? ಎನ್ನ ನಾಳೆ ಮುಂಜಾನೆ ಖಾಲಿ ಇದ್ರೆ ಇಬ್ರು ಕಳಸು, ನಾ ಬಾಂಕ್ ಮಾಡ್ತೇನಂತ ನಾವು.
ಏನಾಕೈತಿ? ಇನ್ನ ಬೀಜ ಐತದ,
ಏ ಬಾಯ್ಲೆ, ಏನಂದೆ ಆ ಹುಡುಗ?
ಇನ್ನ ಬೀಜ ಅದ.
ಇಷ್ಟು ದೊಡ್ಡ ಗಿಡ ಎದರ್ಲಿ ಆತ?
ಬಾಯ್ಲೆ.
ವಾ.
ಇದು ಗಿಡ ಎಷ್ಟು ದೊಡ್ಡದೈತಿ ಇಲ್ಲಿ ಬೇನ ಗಿಡ?
ಹಾ, ದೊಡ್ಡದೈತಿ.
ಮೊದಲು ಹುಟ್ಟಬೇಕಾದ್ರೆ ಬೀಜ ಎಟ್ಟಿತ್ತು?
ಸಣ್ಣ ಬೀಜ ಇಟ್ಟ.
ಹಾ, ಮೊದಲು ಬೀಜ ಇಂಪಾರ್ಟೆಂಟ್, ಆಮೇಲೆ ಗಿಡ ಇಂಪಾರ್ಟೆಂಟ್.
ಮಾಮ ಮಂದ್ಯಾಗ
ಮಾಮ ಅನ್ಬೇಡ ಯವ್ವ. ಮಾಮ ಅಂದಂದ 2 ಎಕರೆ ಹೊಲ ತೂಸಿ ಹೋಗೈತಿ ಈಗ.
ಏ, ಇದ ಒಂದ್ ಮಾಂಗಲ್ಯ ಚೈನ್ ಇದ.
ಅಪ್ಪಿ, ಅದ ನಂದಲ್ಲ. ನಾನು ಬಡವ ಇರಬಹುದು, ದಿನಾ ದುಡ್ಕೊಂಡ್ ತಿನ್ನಬಹುದು, ಆದ್ರೆ ಇನ್ನೊಬ್ಬರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ ನಾ.
ಹಾ. ಹಾ. ನೀವು ಒಬ್ಬರ ಜೋಡಿ ನೆಟ್ಟ ನೀವು ಅದಿರನ?
ನಾವು ಅದೀವಿ.
ಹೆಂಗ?
8 ದಿನ ಬಾ.
ನಿಮ್ ಮೊಬೈಲ್ ತೆಗೆದ್ ನೋಡು, ಒಬ್ಬಾಕಿ ಕಳ್ಸಿರೋ ಮೆಸೇಜ್ ನಾಲ್ಕು ನಾಲ್ಕು ಐದೈದು ಮಂದಿಗೆ ಇರುತ್ತೆ.
ಅವೇ, ನಿನ್ನ ಫೋನ್ ಯಾವ್ದೈತಿ?
ಐಫೋನ್.
ಏ ಅಣ್ಣ, ಅಲ್ಲ, ನಮ್ಮ ಹುಡ್ರಿಗೆ ಹೇಳಿ ಕೇಳಾಕತ್ತಾರ ನೋಡು.
ಐಫೋನ್, ಐಫೋನ್ ನಿಮ್ದಲ್ಲ, ನಮ್ದು ಐಫೋನ್.
ನಿನ್ನ ಫೋನ್ ಯಾವ್ದು?
ಹಾ.
ಹೌದು.
ಏ, ನಿನ್ ಪಾಳೆ ದೂರ ಐತ್, ಕುಂದ್ರಿನ. ಈಗ ಬರವನು.
ಅಣ್ಣ, ಎಷ್ಟು ಸೈಲೆಂಟ್ ಆಯ್ತು? ಯಾವ ಬ್ರ್ಯಾಂಡು ಅಣ್ಣ ಅದ? ಒಟ್ಟ ವೈಲೆಂಟ ಇಲ್ಲಲ್ಲ.
ಬೆಂಗಳೂರು.
ಏ ಕಾಕ, ಕುಂದ್ರ ನೀ. ನಿನ್ನ ಹೋಗುವಾಗ ಕೊಟ್ಟಕ್ಕಿನ ಕುಂದ್ರ ಮರ.
ಹಾಯ್. ಅಲ್ಲ,
ಈ ಟೈಮ್ನ ತಗೊಂಡೋಗಿ ಏನ್ ಮಾಡವ? ನೀನ ನಿಂದ್ರಾಕ ಆಗೋಲ್, ಇದನ್ ತಗೊಂಡೋಗಿ ಏನ್ ಮಾಡವ?
ನಾನು
ಹಾ, ಎಲ್ಲ ಹೋಗುವ ಪಕ್ಕ ಕೊಡ್ತೀನಿ, ತಲೆ ಕೆಡ್ಸ್ಕೋಬೇಡ ನೀ.
ಏನಾಗೋಲ್ಲ ನೀಗಿಲ್ಲ.
ಏಯ್!
ಓಯ್.
ನೀವು ಅಟ್ಟು ಮಾತಾಡ್ತಿರಲ್ಲ, 3 ಹೊತ್ತು ಎಮ್ಮೆ ಹಾಲು ಕುಡಿತಿರಲ್ಲ, ಆ ಲೈಟಿಂಗ್ ಕೊಂಬಳಿಗಾಡ್ಸ್ ನೋಡೋಣ.
ಹಾ. ಹಾ, ಕುಡಿತೀವಲ್ಲ. ಹಾ, ನಿಮ್ ಹುಡುಗ ಅಳ್ಳಾಡ್ಸಂತ ಹೇಳ.
ಏಯ್, ನಮ್ಮ ಕಾಕಾಗ ಇನ್ನೂ ಡೌನ್ ಆಗ್ಯಾನ.
ಹಾ.
ಒಂದ್ ಬೇಡ, 2 ಕ್ವಾರ್ಟರ್ ಕುಡಿದ್ರೆ ಎಲ್ಲಾ ಕಂಬ ತಾವ ಅಳಗ್ಯಾಡ್ತಾವ.
ಬ್ಯಾಡ.
ನಿನಗೆ ಇನ್ನೊಂದು ಗೊತ್ತನ?
ಏನ್?
ಓಣಿ ಹಿಡಿದು ನಮ್ಮ ಕಾಕ ಹೊಂಟಂದ್ರ ಯಾ ನಾಯಿನೂ ಮುಂದೆ ಬರಂಗಿಲ್ಲ.
ಯಾಕ?
ಅಪ್ಪಿ ತಪ್ಪಿ ನಾಯಿ ಮ್ಯಾಗ ಒಬ್ಬಿದ್ ಬಿಟ್ರ?
ಅಷ್ಟು ಭಯ ನಿಮಗ?
ಏ, ನಮ್ಮ ಮನ್ಯಾಗ ಯಾವ ತುಡುಗರು ಬರುದಿಲ್ಲ, ಯಾವ ಕಳತನ ಆಗಂಗಿಲ್ಲ ನಮ್ಮ ಮನಿ.
ಅಲ್ಲ, ಅಂತದೆಲ್ಲ ಕುಡಿಯೋ ಬದ್ಲಿ ಹಾಲು ಕುಡಿ, ಶಕ್ತಿ ಬರುತ್ತೆ.
ನೀ ಕುಡ್ದೇನ ಹಾಲ?
ಹಾ.
ಎಷ್ಟ್ ದಿನ ಅಂತ?
ಒಂದ್ ವಾರ.
ಅಪ್ಪಿ ಬಾ ಇಲ್ಲ, ನಾವೊಂದು ಹಾಲು ಹೇಳ್ತೀನಿ ಕುಡಿ.
ಹಾ, ಹೇಳ.
ದಿನ ಮುಂಜಾನೆ ಎದ್ದು ಖಾಲಿ ಹೊಟ್ಟಿಲಿ ಬಾಯ ನೀರ್ ಹಾಕೊಂಡು.
ಹಾ. ಖಾಲಿ ಹೊಟ್ಟಿಲಿ ಬಾಯಾಗ ನೀರ್ ಹಾಕೊಂಡು.
ಹಾ, ಸ್ಟಿಂಗ್ ಬ್ಯಾಡ.
ಹಾ.
ಚಾಯ್ಸ್.
ಯಾ
ಅಯ್ಯೋ ಅಪ್ಪಿ.
ಯಾವ್ದು? Royalty, royalty, royalty. ಹಾ.
ಅಣ್ಣ, ಆ ರಾಯಲ್ಟಿ ಕುಡಿಸಿ ಏನ್ ಮಾಡೋ? ಇಟ್ಟು ಬರೇ ಕಂಟ್ರಿ ಕುಡಿಸಿ ನೀ ಇದಕ್ಕ. ಮುಂಜಾನೆ ಎದ್ದು ಬಾಯಿ ತೊಳ್ಕೊಂಡ, ಮನ್ನಗಂಡ ಹಾಲು ತಗೊಂಡ, ಹಾಲು ಮುಂದಿಟ್ಕೊಂಡು, ಮನಗಂಡ ಹಾಲಲ್ಲಿ ಹೇಲ್ ಹಾಕಿ ಕುಡಿ, ಬರಬ್ಬರಿ ಆಗ್ಬಿಡ್ತೀನಿ.
ಹಾ. ಹಾ, ತಗೊಂಡು. ಇಟ್ಕೊಂಡು. ಹಾಲಲ್ಲಿ ಯಾಲಕ್ಕಿ, ಯಾಲಕ್ಕಿ.
ಅದ ಹಾಲಲ್ಲಿ ಹೇಲಾಕಿ.
ನಾ ಹಾಲು ಅಲ್ಲಿ ಅವಂಗ ಕುಡಿಸು, ನಾ ಹಾಲು ಕುಡಿಯಲ್ಲ.
Thank you. ಅವ ಹಾಲು ಕುಡಿದ ವಯಸ್ಸಿಲ್ಲ, ಹಾಲ ರಾಯಲ್ಟಿಗೆ ಜಾಯಿನ್ ಆಗ್ಯಾನವ.
ಬಾ, ಹೊಲಕ್ಕೆ ಹೋಗು ಬಾ, ನಾ ಕೆಲಸ ಮಾಡ್ತೀನಿ.
ಹೋಗಲ್ಲ, ಯಾರು ಬೇಡಂತಾರ?
ಬಾ, ನೋಡು, ನನ್ನಷ್ಟು ಕೆಲಸ ಮಾಡ್ತೀನಿ.
ಇಷ್ಟೊತ್ನಾಗ ಯಾರ ಕೆಲ್ಸಕ್ಕೆ ಹೋಗ್ತಾರನ?
ಅಲ್ಲ, ತೋರಿಸ್ತೀವಿ ನಾವು.
ಇಷ್ಟೊತ್ನಾಗ ಏನಾರ ಹೊಲಕ್ಕೆ ಹೋದ್ರ ಮಂದಿ ಬ್ಯಾರೆ ತಿಳ್ಕೊಂತಾರ.
ಯಾಕ, ರಾತ್ರಿ ಟೈಮ್ ಏನ್ ಕಡ್ಲಿ ಕೀಳಾಕ್ ಹೋಗಲ್ಲನ? ಕುಸ್ಬಿ ಕೀಳಲ್ಲನ?
ನೀನ್ ಆ
ಗೋಧಿ ಕೀಳಲ್ಲನ? ಅಯ್ಯ, ಕುಸ್ಬಿ ಅಂದ್ರೆ ಹೆಂಗಿರ್ತ ಗೊತ್ತಾಗಿಲ್ಲ ನನಗೆ.
ಏ ಬೈಲ್ ಬೈಲ್ ಬೈಲ್.
ಹಾ.
ಕರೆಕ್ಟ್ ಅಣ್ಣ. ಈಕೆ ರೈತನ ಮಗಳು ರೈತನ ಮಗಳು ಅಂತಾಳ, ಯಾಕಂತ ಕೇಳ್ರಿ.
ಹಾ.
ಜೀವನದಾಗ ನನ್ನ ಪ್ರಕಾರ ಎರಡ ಬ್ರ್ಯಾಂಡ್.
ಯಾವ್ಯಾವ್ದು?
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ಅದಕ್ಕ ನಾವ್ ಬಿಟ್ಟಿವ್ ನಿಮ್ಮ ಮದ್ವೆ ಆಗೋದು.
ಏಯ್ ಬಾಯ್ಲೆ, ಏಯ್.
ಏನಿದ್ರು ನೌಕರಿದಾವ ನೋ ವೇ ಆಗುಲ್ಲ.
ಬಾಯ್ಲೆ.
ಹಾ.
ನೌಕರಿದವನ್ ಲಗ್ನಾಗ ಇಲ್ಲ?
ಆಗಿನ.
ತಿಂಗಳ ಎಷ್ಟೈತ್ ಪಗಾರ?
ನೋಡಿ, ಇಲ್ಲಿ ಮಂಗಲ್ ಚೇಂಜ್ ಮಾಡಿಸ್ಕೊಟ್ಟೆ.
ಅದು ಬಂಗಾರದ ಐತುಲಿ.
ಐತುಲಿ.
ಸೂಪರ್. ಏಟ್ ಪಗಾರ ಜಗ್ಗಿರ್ಬೇಕು?
1.5 ಲಕ್ಷ ಐತಿ, 20,000 ಕಟ್ಟಾಗತ್ತ, 1.30 ಕೈಗೆ ಬರತ್ತ.
ತಿಂಗಳ ಏನ್ ತಿಂತೀರಿ ಹಾಟಿಗೆ?
ಹಾ, ತಡಿ ಹೇಳ್ತೀನಿ. ಪಿಜ್ಜಾ, ಬರ್ಗರ್, ರೊಟ್ಟಿ, ಪಲ್ಯ.
ಓಕೆ, ಪಿಜ್ಜಾ ಬರ್ಗರ್ ಎದ್ರಲಿಂದ ಆತ?
ಜೋಳ ಹಿಟ್ಟು.
ಆ.
ಗೋಧಿ ಜೋಳ ಹಿಟ್ಟು ಆಯ್ತಾ?
ಓಕೆ, ಗೋಧಿ ಹಿಟ್ಟಿಲೆ ಆತ.
ಹಾ.
ಗೋಧಿ ಎಲ್ಲಿಂದ ಬಂದು?
ಭೂಮ್ಯಾಗಿಂದ.
ಭೂಮ್ಯಾಗ ಯಾರು ಬೆಳೆದ್ರ?
ರೈತ ರೈತ.
ಒಂದ ಮಾತು ಕೇಳ್ತೀನಿ ಪಲ್ವಿನ.
ಹೇಳ.
1,30,000 ರೂಪಾಯಿ ನಿನ್ನ ಗಂಡನ ಪಗಾರದಾಗ ತಿಂಗಳ ನೀವು ನಾಲ್ಕ್ ನಾಲ್ಕು ನೋಡ್ ತಿಂದು ಬದುಕ್ಬೇಕು. ಇನ್ನು ಮ್ಯಾಗ ನೋಟು ನೋಟ್ ತಿನ್ಬೇಕು.
ಅದ್ರ ಬದ್ಲಿ ಅದನ್ನ ತಗೊಂಡ್ ಅಕ್ಕಿ ಜೋಳ ತಗೊಂಡ್
ಅಯ್ಯ, ಅದನ್ನ ಯಾಕೆ ತಿಂತೀರಿ? ರೈತರು ಬೆಳೆದಿದ್ದದ. ರೈತರ ಮಕ್ಕಳ ಲಗ್ನ ಬೇಡ ಅಂದ್ರೆ ಅವ್ರು ಬೆಳೆದಿದ್ದ ಎನ್ನ ಹಾಕುತ್ತೀರೋ? ಒಂದ್ ಮಾತು ಹೇಳ್ತೀನಿ ಕೇಳ.
ಹಾ, ಹೇಳ.
ಯಾರು ನೌಕರಿದಾರ ಬೇಕು ನಮಗ, ರೈತರು ಬೇಡ, ರೈತರ ಮಕ್ಕಳು ಬೇಡ, ಹೊಲ ಇದ್ದು ಬೇಡ ಅಂತಿರ್ಲ.
ಅಂತೀವಿ.
ನೀವು ಅಪ್ಪನ ಮಕ್ಕಳ ನೀವು ಆದ್ರ ನಿನ್ನ ಗಂಡನ ಪಗಾರನ ತಿನ್ಬೇಕು ನೀವು.
ಆದ್ರ
ಯಾವತ್ತು ನಮ್ಮ ರೈತರು ಬೆಳೆದಿದ್ದ ಅನ್ನ ಕೈ ಹಾಕಿದ್ರೆ ಮತ್ತೆ ಬ್ಯಾರೆ ತಿಂದಂಗ ನೀವು.
ತಡಿ, ನಾ ರೈತರ ಮಗಳ ಅದೀನಿ, ಆದ್ರ ರೈತನ ಮಾಡ್ಕೊಳಕ್ ಯಾಕ ಮನಸ್ಸು ಬಲ್ಲೆ?
ಅಪ್ಪಿ, ಹಿಂಗ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ ನೀ.
ಹಾ, ಹೇಳ.
ನಿನ್ನ ಗಂಡ ತಿಂಗಳಿಗೆ 2 ಲಕ್ಷ ದುಡಿಬಹುದು.
ದುಡಿತಾನ.
ಆ 2 ಲಕ್ಷ ತಿಂಗಳಿಗೆ ದುಡಿಬೇಕಾರ 31 ದಿನ ಇನ್ನೊಬ್ಬ ಸಲೋಟ್ ಹೊಡೆದಿಂದ 2 ಲಕ್ಷ ರೂಪಾಯಿ ಪಗಾರ ಕೊಟ್ಟಿರ್ತಾನವ.
ಹೌದು.
ಭೂಮಿ ಮ್ಯಾಗ ಒಬ್ಬ ರೈತಾಗ ಅವ ಮನಸ್ಸು ಮಾಡಿದ್ರೆ 200 ಮಂದಿ ಕೆಲಸ ಕೊಟ್ಟು ಬೇಂಗಿಡ ನೆಳ್ಳಿ ಕುರ್ಚಿ ಹಾಕೊಂಡು ಕಾಲ ಮ್ಯಾಗ ಕಾಲ ಹಾಕೊಂಡ್ ಕುಂತ ರಾಜ ಮೆರದಂಗ ಮೆರಿತಾನವ. ಆ ತಾಕತ್ತಿರುವುದು ನಮ್ಮ ರೈತರಿಗೆ ಅಟ್ಟ ಮತ್ತ.
ಯವ್ವ, ನಂಗೆ ಕಬ್ಬು ತುಳ್ಯಾಕ ಬರಲ್ಲ ಅಂದ್ಯ.
ನೀ ಕಬ್ಬು ತುಳ್ಯಾಕ ಬರ್ಲಿಲ್ಲ ಅಂದ್ರೆ ಏನಾತು? ನಿನ್ನ ಅವ್ನ ರೈತನ ಮಗನ ಮದುವೆ ಆಗ ನಾನು ಹೆಂಡತಿಗೆ ತುಳ್ಯಾಕ ಬರ್ಲ ಅಂದ್ರೆ ಬರೇ ಬೇಂಗಿಡದ ನೀನು ಕುಂದ್ರಿಸಿ ತಾ ತುಳಿದು ಬರ್ತಾನ.
ಏ, ಯಾಕಲೆ ಉರ್ಪಿಗೆ ಬಂದಿರಲ್ಲ ಬರ್ಬಾರ್ದ ತಿಂಡಿ ನಿಮ್ಮ.
ನಾ ಅದಕ್ಕ ಅಣ್ಣ ನಿಮಗೆ ಹೇಳುದ್ರಿ.
ಏನಂತ?
ಒಂದ್ ಹುಡುಗಿ ಹಿಂದ ಬೆನ್ನ ಹತ್ತುದ, 1 ಎಕರೆ ಹೊಲದಿಂದ ಬೆನ್ನ ಹತ್ತನಿ.
ಹಾ. ಹತ್ತು.
ಒಂದ್ ವರ್ಷದೊಳಗ 10 ಹುಡುಗಿಯರ್ ನಿನ್ನ ಹಿಂದ ಬೆನ್ನ ಹತ್ತುವಂಗ ಆಗಿ ನಿಂದಿರ್ತೀನಿ ಮತ್ತ.
ಬಾ ಬಾ, ಮಳಿ ಕೈ ಕೊಟ್ರಿ ಏನ್ ಮಾಡ್ತಿ?
ಮಳಿ ನಂಬಿ ಯಾವ ಬದುಕಾತಾನ ಅಪ್ಪಿ? ಎಲ್ಲಾ ರೈತರು ಮಳಿ ಆಗಿಲ್ಲ ಅಂತ ಬೆಳಿ ನಿಂದ್ರಿಸಿಲ್ಲ.
ಹೌದು.
ಮಳಿ ಆಗ್ಲಿ ಆಗದ ಇರ್ಲಿ.
ಹಾ.
ಈಗ ನಾ ಇವತ್ ನೀ ಕಾರ್ಯಕ್ರಮ ಮುಗಿಸ್ಕೊಂಡ್ ಮನೆಗೆ ಹೋಗ್ತೇನ?
ಹಾ, ಹೋಗ್ತೀನಿ.
ಗ್ಯಾರಂಟಿ ಐತನ?
ಏ ಏ, ಯಾಕಲೆ? ಏ ಓಯ್ ಹೋ.
ಹೌದಿಲ್ಲ ಅಣ್ಣ?
ನಾ ಹೇಳ
ಈಗ ಮಾತಾಡೋ ಇನ್ನೊಂದು ನಿಮಿಷಕ್ಕೆ ನಾನ ಇರ್ತೀನಿ, ನನಗ ಗ್ಯಾರಂಟಿ ಇಲ್ಲ. ಹಂಗ ಮಳೆಯ ಪಕ್ಕನ ಇಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ.
ಸಾಲ ಸಮದ ಮಾಡಿ ಲಾಭ ಆಗತ್ತ ಇಲ್ಲ ಗೊತ್ತಿಲ್ರಿ ಅಣ್ಣ. ಲುಕ್ಷಣೆ ಆಗತ್ತೆ ಎಷ್ಟೋ ಭಗವಂತಗ ಗೊತ್ತು.
ಹೌದು.
ಬೆಳೆ ಬರುತ್ತ, ಸರಿಯಾದ ಬೆಲೆ ಸಿಗಂಗಿಲ್ಲ.
ಹೌದು. ಇಲ್ಲ.
ಅಷ್ಟಾದ್ರೂ ಕೂಡ ಮತ್ತ ಧೈರ್ಯ ಮಾಡಿ, ಗಟ್ಟಿ ಧೈರ್ಯ ಮಾಡಿ ಮತ್ತ ಹೊಲ ಉಳುಮೆ ಮಾಡ್ತಾನಲ್ಲ, ಅದು ನಿಜವಾದಂತ ತಾಕತ್ತು, ನಿಜವಾದಂತ ಧೈರ್ಯ ಮೆಚ್ಚಬೇಕು. ನಮ್ಮ ಜಗಮೆಚ್ಚಿದ ರೈತರಿಗೆ ಅಟ್ಟ ಐತಿ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ನಿಮ್ಮವ್ರು ಎಲ್ಲರೂ ಒಕ್ಕಲ್ತನ ಮಾಡ್ಲಾರ್ದ ಪ್ಯಾಶನ್ ಮಾಡಾಕ್ ನಿಂತ್ರ ನಿನ್ನಂತ ಪ್ಯಾಶನ್ ಮಾಡೋ ಹುಡುಗ್ಯಾರ ಹೊಟ್ಟಿಗೆ ಮಣ್ಣು ತಿನ್ನಬೇಕಾಕೈತಿ. ಬಾ ಕೊಂದ್ರು ಸಾಕು.